ನೀವು ನೋಡಿದ ಹಾಗೆ ನಿನ್ನೆ ಅಯೋಧ್ಯೆಯಲ್ಲಿ ಅದ್ದೂರಿಯಾಗಿ Ram Lalla ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಬೆಂಗಳೂರಿನಲ್ಲೂ ರಾಮ ಮಂದಿರವೊಂದನ್ನ ಉದ್ಘಾಟನೆ ಮಾಡಿ ಜೈ ಶ್ರೀರಾಮ್ ಅಂತ ಘೋಷಣೆ ಹಾಕಿದ್ರು. ಬಹುಶಃ ಸಿದ್ದರಾಮಯ್ಯನವರ ಬಾಯಿಂದ ಬಹಳ ವಿರಳ ಜೈ ಶ್ರೀರಾಮ್ ಅನ್ನುವಂಥದ್ದು ಘೋಷಣೆ ಬಂದಂಥದ್ದು. ಸದ್ಯ ಇದೇ ವಿಚಾರ ಬಿಜೆಪಿ ನಾಯಕರುಗಳಿಗೆ ಈಗ ಆಹಾರ ಆಗಿದೆ. ಆದ್ರೆ ಸಿದ್ದರಾಮಯ್ಯ ಘೋಷಣೆಯನ್ನ ಕಾಂಗ್ರೆಸ್ ನಾಯಕರು ಸಮರ್ಥಿಸಿಕೊಳ್ತಾ ಇದ್ದಾರೆ.
ಜೈ ಶ್ರೀರಾಮ್. ನಾವು ಹೇಳಲ್ವಾ, ಅದೇನ್ ತಿಳ್ಕೊಂಡ್ರೆ ನಮ್ಗೆ ಸೊತ್ತು ಅಂತ ತಿಳ್ಕೊಂಡವ್ರೆ ಕೆಲವರು.
ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರೆ ನೋಡ್ರಿ, ಹಂಗಾಗಿದೆ ಸಿದ್ದರಾಮಯ್ಯನ ಪರಿಸ್ಥಿತಿ.
ಆ ಹನುಮನ ಮಂದಿರದ ಪುನರುತ್ಥಾನ ತಮ್ಮ ಮೂಲಕ ಆಗಲಿ.
ಆಸ್ it is Siddaramaiah ಒಬ್ಬ ಹಿಂದೂ ವಿರೋಧಿ.
ಬಿಜೆಪಿಯವರು ರಾಜಕೀಯ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ.
ನೀವು ಶ್ರೀರಾಮನ ವಿರುದ್ಧ ಅಂತೀರ,
ನೀವು ಬರೀ ಸುಳ್ಳು ಹೇಳಿದಿರಿ.
ನಿನ್ನೆಯ ಈ ದಿನ ಇಡೀ ದೇಶಕ್ಕೆ ಸುದಿನ ಎಂಬಂತಿತ್ತು. ಅಯೋಧ್ಯೆಯಲ್ಲಿ ರಾಮಲಲ್ಲ ಮಂದಸ್ಮಿತ ಮೊಗದಲ್ಲಿ ವಿರಾಜಮಾನವಾಗ್ತಿದ್ರೆ ಕೋಟ್ಯಂತರ ಭಕ್ತರ ಮನೆ ಮನೆಗಳಲ್ಲೂ ರಾಮ ಜಪ ಮೊಳಗಿತು. ಜೈ ಶ್ರೀರಾಮ್ ಜಯ ಸಿಯಾರಾಮ್ ಅನ್ನೋ ಭಕ್ತಿಯ ಸದ್ದು ಮಾರ್ದನಿಸಿತು. ಇಂಥ ಹೊತ್ತಲ್ಲೇ ಕರುನಾಡಿನಲ್ಲಿ ರಾಮ ರಾಜಕೀಯ ಕಹಳೆ ಮೊಳಗೆ ಬಿಟ್ಟಿದೆ. ಸಿಎಂ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿ ರಾಮ ಮಂದಿರ ದೇಗುಲ ಉದ್ಘಾಟನೆ ಮಾಡಿ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದ್ದು, ನೆರೆದಿದ್ದವರಿಂದಲೂ ಘೋಷಣೆ ಕೂಗಿಸಿದ್ದು ಬಿಜೆಪಿ ನಾಯಕರ ಲೇವಡಿಗೆ ಅಸ್ತ್ರ ಕೊಟ್ಟಂತಾಗಿದೆ.
ಜೈ ಶ್ರೀರಾಮ್. ನಾವು ಜೈ ಶ್ರೀರಾಮ್ ನಾವು ಹೇಳಲ್ವಾ, ಅದು ಯಾರ್ದೋ ಒಬ್ರದ್ದು ಸ್ಲೋಗನ್ ಅಲ್ಲ, ಇಡೀ ಸಮಾಜದ ಸ್ಲೋಗನ್ ಜೈ ಶ್ರೀರಾಮ್. ನಾನು ಹೇಳ್ತೀನಿ ಜೈ ಶ್ರೀರಾಮ್. ಅದೇನ್ ತಿಳ್ಕೊಂಡ್ರೆ ನಮ್ಗೆ ನಮ್ಮ ಸೊತ್ತು ಅಂತ ತಿಳ್ಕೊಂಡವ್ರೆ ಕೆಲವರು. ಅಲ್ವೇ ಅಲ್ಲ, ಶ್ರೀರಾಮನಿಗೆ ಜೈ ಅನ್ನೋದು ಅಷ್ಟೇ. ಎಲ್ಲರೂ ಹೇಳ್ಬೇಕು ಜೈ ಶ್ರೀರಾಮ್. ನೀವ್ ಹೇಳಲ್ವಾ? ಹೇಳಿ ಒಂದ್ಸರಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಸಿಎಂ ಸಿದ್ದರಾಮಯ್ಯ ಹೇಗೆ ಘೋಷಣೆ ಕೂಗಿದ್ದಾರೆ ನೋಡಿ. ಸಿಎಂ ಹೀಗೆ ಘೋಷಣೆ ಕೂಗಿದ್ದೇ ಕೂಗಿದ್ದು ಬಿಜೆಪಿಯವರಂತೂ ಒಳಗೊಳಗೆ ಮುಸಿ ಮುಸಿ ನಗ್ತಾ ಕಾಲೆಳೆಯೋಕ್ ಮುಂದಾಗಿದ್ದಾರೆ. ಈಶ್ವರಪ್ಪ ಕೆಟ್ಟ ಮೇಲೆ ಬುದ್ಧಿ ಬಂದಿದೆ ಅಂತ ಹೇಳಿದ್ರೆ ಜೋಶಿ ಇದೆಲ್ಲವೂ ವೋಟ್ಗಾಗಿ ಅಂತ ಕುಟುಕಿದ್ರು. ಸಿಟಿ ರವಿ ಜೈ ಹನುಮಾನ್ ಅಂತ ಹೇಳಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರೆ ನೋಡ್ರಿ, ಹಂಗಾಗಿದೆ ಸಿದ್ದರಾಮಯ್ಯನ ಪರಿಸ್ಥಿತಿ. ಈಗೆಲ್ಲಾ ಮುಗಿದ ಮೇಲೆ ಜೈ ಶ್ರೀರಾಮ್ ಅಂತ ಕೂಗಿದಾರಲ್ಲ, ಕೊನೆಗಾದ್ರೂ ರಾಮ ಅವ್ರಿಗೆ ಬುದ್ಧಿಗೆ ಕೊಟ್ಟಲ್ಲ ಅಂತ ಸಂತೋಷ ಆಗತ್ತೆ.
ಕಾಂಗ್ರೆಸ್ ಪಾರ್ಟಿ ಯಾವಾಗಲೂ ಹಿಂದೂ ಮತ್ತು ಹಿಂದೂ ವಿಚಾರ ಬಂದಾಗ ಅವರು ವಿರೋಧ ಮಾಡೇ ಮಾಡ್ತಾರೆ. ಆಸ್ it is Siddaramaiah ಒಬ್ಬ ಹಿಂದೂ ವಿರೋಧಿ, ಓಟಿಗಾಗಿ ಮಾಡೋರು.
ಓಟಿಗಾಗೇನೆ ಅಲ್ಲ.
ತಾವೇ ನಿತ್ಯ ಓಡಾಡುವಂಥ ಶ್ರೀರಂಗಪಟ್ಟಣದಲ್ಲಿ ಅದು ಜುಮ್ಮಾ ಮಸೀದಿಯಾಗಿ ಬದಲಾಗಿದೆ. ಆ ಹನುಮನ ಮಂದಿರದ ಪುನರುತ್ಥಾನ ತಮ್ಮ ಮೂಲಕ ಆಗಲಿ. ಅದೇ ರೀತಿ ಜೈ ಹನುಮಾನ್ ಅಂತ ಹೇಳಿ ಆ ಶ್ರೀರಂಗಪಟ್ಟಣದಲ್ಲಿ ಕಳ್ಕೊಂಡಿದೀವಲ್ಲ, ಅದನ್ನ ವಾಪಸ್ ಪಡೆಯುವ ಕೆಲಸ ನಿಮ್ಮ ನೇತೃತ್ವದಲ್ಲಿ ನಡೀಲಿ.
ಬಿಜೆಪಿ ನಾಯಕರ ಈ ಮಾತುಗಳಿಗೆ ಗರಂ ಆದ ಸಿಎಂ ಸಿದ್ದರಾಮಯ್ಯ, ಬಿಜೆಪಿ ರಾಜಕೀಯ ಮಾಡ್ತಿದೆ, ನಾವು ಗೌರವಿಸೋದು ಬಿಜೆಪಿಯ ರಾಮನನ್ನಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಕರ್ನಾಟಕದಲ್ಲಿ ಹಳ್ಳಹಳ್ಳಿಗಳಲ್ಲಿ ರಾಮಂದಿರಗಳಿದಾವಲ್ಲ, ಅವೆಲ್ಲ ರಾಮಂದಿರಗಳಲ್ವೇನಪ್ಪ? ಅಲ್ಲಿರೋ ಮೂರ್ತಿ ಶ್ರೀರಾಮ ಅಲ್ವಾ? ಅಲ್ಲಿರೋ ಮೂರ್ತಿ ಸೀತೆ ಅಲ್ವಾ? ಅಲ್ಲಿರೋ ಮೂರ್ತಿ ಆಂಜನೇಯ ಅಲ್ವಾ? ಸಿ ಬಿಜೆಪಿಯವರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ನಾವು ವಿರೋಧ ಮಾಡದೆ ಅವ್ರ ರಾಜಕೀಯನ. ನಾವು ಗೌರವಿಸೋದು, ಪ್ರೀತಿಸೋದು, ಪೂಜೆ ಮಾಡೋದು ಎಲ್ಲವೂ ಕೂಡ ಮಹಾತ್ಮ ಗಾಂಧೀಜಿಯವರು ಹೇಳಿದಂತ ರಾಮನ್ನ, ರಾಮಾಯಣದ ರಾಮನ್ನ, ಬಿಜೆಪಿ ರಾಮನ್ನಲ್ಲ.
ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಅಂತೂ ರಾಮಾಯಣ ಅವ್ರ ಮನೆ ಆಸ್ತಿನ ಅಂತ ಗುಡುಗಿದ್ರೆ, ಪರಮೇಶ್ವರ್ ಮಾತನಾಡಿ ನಾವು ಜೈ ಶ್ರೀರಾಮ್ ಅಂತ ಹೇಳಿದ್ರೆ ರಾಮನ ವಿರೋಧಿ ಅಂತೀರಾ ಅಂದ್ರು. ಈಶ್ವರ್ ಖಂಡ್ರೆ ಮಾತನಾಡಿ ಅವರು ದೇಣಿಗೆಯಲ್ಲೂ ಲೂಟಿ ಹೊಡೆದಿದ್ದಾರೆ ಅಂತ ಕಿಡಿಕಾರಿದ್ರು.
ಏನ್ ಅವ್ರ ಮನೆ ಆಸ್ತಿನ ಶ್ರೀರಾಮ? ಯಾರ ಮನೆ ಆಸ್ತಿ ಅಲ್ಲ ರೀ. ನಾನು ಹೇಳಿದ್ನಲ್ಲ, ಸಿದ್ದರಾಮಯ್ಯನವರ ಹೆಸರಿನಲ್ಲಿ ರಾಮ ಇದ್ದಾನೆ, ಶಿವಕುಮಾರ್ ಹೆಸರಿನಲ್ಲಿ ಶಿವ ಇದ್ದಾನೆ, ಶಿವನ ಮಗನೂ ಇದ್ದಾನೆ ಕುಮಾರ. ಇನ್ನೇನ್ ಬೇಕು? ಇದು ನಮ್ಮ ಎಲ್ಲ ಧರ್ಮ.
ಸದ್ಯ ಬಿಜೆಪಿ ಕಾಂಗ್ರೆಸ್ ನಡುವೆ ರಾಮ ರಾಜಕೀಯ ನಿಲ್ಲೋ ಲಕ್ಷಣಗಳೇ ಕಾಣ್ತಿಲ್ಲ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಬಿಜೆಪಿ ಕಾಂಗ್ರೆಸ್ಗೆ ಶ್ರೀರಾಮನೇ ದೊಡ್ಡ ಅಸ್ತ್ರವಾಗಿದ್ದಾನೆ. ಇದು ಮುಂದೆ ಯಾವ ಸ್ವರೂಪಕ್ಕೆ ತಿರುಗುತ್ತೋ ಕಾದು ನೋಡಬೇಕು. Bureau report, T V nine.